ತಮ್ಮ shreyatechkannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋದಲ್ಲಿ ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಹೌದು ಸ್ನೇಹಿತರೆ, ಇದು ಒಂದು ಫ್ಲಿಪ್ಕಾರ್ಟ್ ಕಡೆಯಿಂದ ಇವಾಗ ಒಂದು ಸ್ಕಾಲರ್ಶಿಪ್ ಅನೌನ್ಸ್ ಆಗಿರುವಂಥದ್ದು. 2024-2025 ನೋಟಿಫಿಕೇಶನ್ ಇವಾಗ ಬಂದಾಗಿದೆ. ಯಾರಾದರೂ ಇಂಟ್ರೆಸ್ಟ್ ಇದ್ದೀವಿ ಅಂತಂದರೆ ಅಪ್ಲೈನ ಮಾಡ್ಬೋದು. ಹಾಗಾದರೆ ಸ್ಕಾಲರ್ಶಿಪ್ ಎಷ್ಟು ಕೊಡ್ತಾರೆ ಅಂತ, ಸ್ಕಾಲರ್ಶಿಪ್ ಇಲ್ಲಿ 50,000 ರೂಪಾಯಿ ಕೊಡ್ತಾ ಇದ್ದಾರೆ. ಸೊ ಹೀಗಾಗಿ ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ಎಲ್ಲರೂ ಕೂಡ ಅಪ್ಲೈ ಮಾಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ ಕಂಪ್ಲೀಟ್ ಮಾಹಿತಿ ಕೊಡ್ತಾ ಇದ್ದೀನಿ. ಫ್ಲಿಪ್ಕಾರ್ಟ್ ಫೌಂಡೇಶನ್ದವರು ಯಾರ್ಯಾರು ಕೊಡ್ತಾ ಇದ್ದಾರೆ ಆ್ಯಂಡ್ ಯಾರ್ಯಾರಿಗೆ ಕೊಡೋದಿಲ್ಲ, ಮತ್ತು ಡಾಕ್ಯುಮೆಂಟ್ಸ್ಗಳು ಏನಾದರೂ ಬೇಕಾಗುತ್ತಾ ಅಪ್ಲೈ ಮಾಡುವಾಗ, ಅಪ್ಲೈ ಮಾಡೋ ಪ್ರೊಸೆಸ್ ಏನಿರುತ್ತೆ, ಹೇಗೆ ಅಪ್ಲೈ ಮಾಡಬೇಕು, ನಂತರ ಇಲ್ಲಿ ಯಾವ ರೀತಿ ನಮ್ಗೆ ಗೊತ್ತಾಗುತ್ತೆ ಫ್ಲಿಪ್ಕಾರ್ಟ್ ಕಡೆಯಿಂದ ನಮ್ಮದು ಹೆಸರು ಸ್ಕಾಲರ್ಶಿಪ್ಪಲ್ಲಿ ಒಂದು ಸೆಲೆಕ್ಷನ್ ಆಗಿದೆ ಅಂತ ಹೇಳಿ, ಮತ್ತು ಇಲ್ಲಿ ಎಲಿಜಿಬಿಲಿಟಿ ಕೂಡ ಕ್ರೈಟೇರಿಯಾ ಅವರು ಡಿಸೈಡ್ ಮಾಡಿದ್ದಾರೆ. ಸೊ ಅದು ಏನಿದೆ ಅನ್ನೋದು ಕೂಡ ನಾನಿಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆ್ಯಂಡ್ ಇದ್ರ ಬಗ್ಗೆ ಮತ್ತು ಅಪ್ಲೈ ಮಾಡುವಂಥ ಯಾವ ರೀತಿ ಇದೆ ಅನ್ನೋದು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹೀಗಾಗಿ ಸಂಪೂರ್ಣ ಮಾಹಿತಿ ನೋಡಿ ನಂತರ ಇಲ್ಲಿ ಅಪ್ಲೈ ಮಾಡಿ, ಮತ್ತು ಡಾಕ್ಯುಮೆಂಟ್ಗಳೆಲ್ಲ ಮೊದಲೇ ಪ್ರಿಪೇರ್ ಮಾಡ್ಕೊಳ್ಳಿ ಅಪ್ಲೈ ಮಾಡೋಕ್ಕಿಂತ ಮುಂಚೆ. ಅದಾದ ನಂತರನೇ ಅಪ್ಲೈ ಮಾಡೋದಕ್ಕೆ ಕೂತ್ಕೊಳ್ಳಿ, ಓಕೆನಾ? ಆ್ಯಂಡ್ ನಿಮಗೆ ಅಪ್ಲೈ ಮಾಡೋಕೆ ಏನಾದರೂ ಸ್ವಲ್ಪ ತೊಂದರೆ ಬಂದರೆ ಅಥವಾ ಏನಾದರೂ ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇದ್ದರೆ, ಸೊ ನನಗೆ ಸಂಬಂಧಪಟ್ಟಂತೆ ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋದು ಕೂಡ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಹೀಗಾಗಿ ಸಂಪೂರ್ಣ ಮಾಹಿತಿನ ಮೊದಲು ನೋಡಿ ನಂತರ ಇಲ್ಲಿ ಅಪ್ಲೈನ ಮಾಡಿ. ಸೊ ಇವಾಗ ಮೊದಲು ನೋಡೋಣ, ಫ್ಲಿಪ್ಕಾರ್ಟ್ ಕಡೆಯಿಂದ ಈ ಒಂದು ಏನು ಫೌಂಡೇಶನ್, ಫ್ಲಿಪ್ಕಾರ್ಟ್ ಫೌಂಡೇಶನ್ ಕಡೆಯಿಂದ ಏನು ಸ್ಕಾಲರ್ಶಿಪ್ ಇವರು ಅನೌನ್ಸ್ ಮಾಡಿದ್ರೆ ಅದು 50,000 ರೂಪಾಯಿ ಆಗಿದೆ. ಆ್ಯಂಡ್ ಇದು ಯಾರ್ಯಾರಿಗೆ ಕೊಡ್ತಾ ಇದ್ದಾರೆ ಅಂತಂದರೆ ವಿಜ್ಞಾನ, ತಂತ್ರಜ್ಞಾನ, ಎಂಜಿನಿಯರಿಂಗು ಮತ್ತು ಗಣಿತ ಅಂತ ಈ ಒಂದು ಸಬ್ಜೆಕ್ಟ್ಗಳನ್ನ ತೊಗೊಂಡು ಓದ್ತಾ ಇರ್ತಾರಲ್ವ ಮಕ್ಕಳು. ಸೊ ಅವರು ಪ್ರಥಮ ವರ್ಷದ ಪದವಿ ಕೋರ್ಸ್ಗಳಿಗೆ ದಾಖಲಾದಂಥ ವಿದ್ಯಾರ್ಥಿಗಳು. ಸೊ ಅಂಥ ಮಕ್ಕಳಿಗೆ ಇವರು 50,000 ರೂಪಾಯಿ ಒಂದು ಸ್ಕಾಲರ್ಶಿಪ್ನ ಕೊಡ್ತಾ ಇದ್ದಾರೆ. ಸೊ ಇದು ಮುಖ್ಯವಾಗಿ ಇವ್ರದ್ದೊಂದು ಕಂಡೀಷನ್ ಕೂಡ ಇದೆ, ಅದನ್ನ ಮುಂದೆ ಹೇಳ್ತೀನಿ ಏನಿದೆ ಅಂತ ಹೇಳಿ. ಸೊ ಇದನ್ನು ಅಪ್ಲೈ ಮಾಡೋದಕ್ಕೆ ಮೇನು ಅರ್ಹತೆಗಳನ್ನ ಏನೇನು ಕೇಳಿದ್ದಾರೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಮೊದಲು ಹೇಳ್ತೀನಿ. ಇಲ್ಲಿ ಮೇನ್ ಅಂತಂದರೆ ಏನಂತಂದರೆ, ಇಲ್ಲಿ ಅರ್ಜಿ ಸಲ್ಲಿಸೋರು ಪ್ರಸ್ತುತವಾಗಿ ಭಾರತದ ಸರ್ಕಾರಿ, ಓಕೆ ಹೇಳ್ತಾ ಇದ್ದೀನಲ್ವ, ಸರ್ಕಾರಿ ಒಂದು ಕಾಲೇಜುಗಳಲ್ಲಿ ನೀವು ಏನಂತಂದರೆ ಓದ್ತಾ ಇರಬೇಕು. ಓಕೆ, ಸರ್ಕಾರಿ ಕಾಲೇಜಲ್ಲಿ ಓದ್ತಾ ಇರೋಂಥ ಮಕ್ಕಳಿಗೆ ಕೊಡ್ತಾ ಇರುವಂಥದ್ದು. ಆ್ಯಂಡ್ ಇದು ಸೈನ್ಸು ಮತ್ತು ಟೆಕ್ನಾಲಜಿ, ಎಂಜಿನಿಯರಿಂಗು ಮತ್ತು ಮ್ಯಾಥಮೆಟಿಕ್ಕು ಈ ಸಬ್ಜೆಕ್ಟನ್ನು ಏನಾದರೂ ಸ್ಪೆಷಲಿ ನೀವು ತೊಗೊಂಡು ಫಸ್ಟ್ ಒಂದು ಇದನ್ನು ಒಂದನೇ ವರ್ಷದಲ್ಲಿ ಫಸ್ಟ್ ಕೋರ್ಸಲ್ಲಿ ನೀವು ಈ ಸಬ್ಜೆಕ್ಟನ್ನು ತೊಗೊಂಡೇ ಮುಂದುವರಿತಾ ಇದ್ದರೆ ಅಂಥ ಮಕ್ಕಳಿಗೆ ಇವರು ಕೊಡ್ತಾರೆ. ಅರ್ಜಿದಾರರು ಪೋಷಕರಲ್ಲಿ ಒಬ್ಬರಾದರೂ, ಅಂದರೆ ತಂದೆ ಅಥವಾ ತಾಯಿ ಯಾರಾದರೂ ಒಬ್ಬರು ಕಿರಾಣಿ ಸ್ಟೋರನ್ನು ನಡೆಸ್ತಾ ಇರಬೇಕು ಸ್ನೇಹಿತರೆ. ಓಕೆ, ಸೊ ಮನೇಲೇನೆ ಕಿರಾಣಿ ಸ್ಟೋರ್ದ ಮಾಲೀಕರಾಗಿರಬೇಕು. ಅಲ್ಲಿ ಕಿರಾಣಿ ಸ್ಟೋರಲ್ಲಿ ಕೆಲಸ ಮಾಡ್ತಾ ಇರಬಾರ್ದು, ಕಿರಾಣಿ ಸ್ಟೋರೇ ಅವ್ರದ್ದಾಗಿರಬೇಕು. ಸೊ ಮೇನ್ ಕಂಡೀಷನ್ ಸ್ವಲ್ಪ ಡಿಫ್ರೆಂಟ್ ಇದೆ, ಸ್ವಲ್ಪ ನೋಡ್ಕೊಳ್ಳಿ. ಮತ್ತು ಅರ್ಜಿದಾರರು PUCಯಲ್ಲಿ ನಿಮ್ಮದು 60% ನಿಮ್ಮದು ಅಂಕ ತಂದಿರಬೇಕು. 60% ನೀವು ತಂದಿದ್ದೀರಿ, ನಿಮ್ಮ ಮನೇಲಿ ಅಪ್ಪ ಅಮ್ಮ ಯಾರಾದರೂ ಚಿಕ್ಕದೊಂದು ಪುಟ್ಟದೊಂದು ಕಿರಾಣಿ ಶಾಪನ್ನು ಮನೆಯಿಂದೇ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಅಂದರೆ ಅಂಥ ಮಕ್ಕಳಿಗೆ ಮೊದಲು ಇವರು ಒಂದು ಆದ್ಯತೆಯನ್ನು ಕೊಡ್ತಾರೆ. ಕುಟುಂಬದ ವಾರ್ಷಿಕ ಆದಾಯ ಏನಿದೆ ಅಲ್ವಾ, 5 ಲಕ್ಷಕ್ಕಿಂತ ಮೀರಿರಬಾರ್ದು. ಅಂದರೆ ಆದಾಯ ಪ್ರಮಾಣ ಪತ್ರ ಏನಿರುತ್ತೆ ಅದರಲ್ಲಿ 5 ಲಕ್ಷದ ಒಳಗಡೆನೆ ನಿಮ್ಮ ಆದಾಯ ತೋರಿಸ್ತಾ ಇರಬೇಕು. ಆ್ಯಂಡ್ ಫ್ಲಿಪ್ಕಾರ್ಟ್ ಗ್ರೂಪು ಮತ್ತು ಯಾವುದಾದ್ರು ಒಂದು ಫ್ಲಿಪ್ಕಾರ್ಟ್ ಒಂದು ಇದರಲ್ಲಿ ಅಂದರೆ ಇವಾಗ ಪ್ಲ್ಯಾಟ್ಫಾರ್ಮಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಂಥ ಮಕ್ಕಳಿಗೆ ಇವರು ಅಲೋ ಮಾಡಲ್ಲ ಅಂತ ಹೇಳಿದ್ದಾರೆ. ಅಂದರೆ ನಿಮ್ಮ ತಂದೆ ಅಥವಾ ತಾಯಿ ಫ್ಲಿಪ್ಕಾರ್ಟ್ ಎಂಪ್ಲಾಯಿಗೆ ಏನಾದರೂ ವರ್ಕ್ ಮಾಡ್ತಾ ಇದ್ದರೆ ಅಂಥ ಮಕ್ಕಳಿಗೆ ನಾವು ಸ್ಕಾಲರ್ಶಿಪ್ನ ಕೊಡೋದಿಲ್ಲ ಅಂತ ಕೂಡ ಹೇಳಿರುವಂಥದ್ದು. ಇದು ಮೇನು. ಮತ್ತು ಇಲ್ಲಿ ಅಪ್ಲೈ ಮಾಡುವಾಗ ಡಾಕ್ಯುಮೆಂಟ್ಗಳು ಏನೇನು ಬೇಕಾಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಇತ್ತೀಚಿನ ಒಂದು ಪಾಸ್ಪೋರ್ಟ್ ಫೋಟೋ ಬೇಕಾಗುತ್ತೆ ನಿಮಗೆ ಇಲ್ಲಿ ಅಪ್ಲೈ ಮಾಡೋದಕ್ಕೆ. ಮತ್ತು ಕಾಲೇಜು ಅಥವಾ ಸಂಸ್ಥೆಯಲ್ಲಿ ನೀವೇನು ಇವಾಗ ಅಡ್ಮಿಷನ್ ತೊಗೊಂಡಿರ್ತೀರಲ್ವಾ, ಸೊ ಅದರದ್ದು ಒಂದು ರಿಸಿಪ್ಟ್ ಬೇಕಾಗುತ್ತೆ.
ಅದಲ್ಲದೆ ಅದಿಲ್ಲಪ್ಪ ನಮ್ಮ ಹತ್ರ ಅಂತಂದರೆ ಒಂದು ಐಡೆಂಟಿ ಕಾರ್ಡ್ ಇರುತ್ತಲ್ವ ಕಾಲೇಜಿದ್ದು, ಸೊ ಅದು ಬೇಕಾಗುತ್ತೆ ಇಲ್ಲಿ ಜೆರಾಕ್ಸು. ಆ್ಯಂಡ್ PUCದು ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. ಓಕೆ, PUC marks card ಮತ್ತು ಆದಾಯ ಪ್ರಮಾಣ ಪತ್ರ ಬೇಕು. ಆದಾಯ ಪ್ರಮಾಣ ಪತ್ರದಲ್ಲಿ 5 ಲಕ್ಷಕ್ಕಿಂತ ಕಡಿಮೆ ಆದಾಯವನ್ನು ತೋರಿಸಿರುವಂಥ ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಮತ್ತು ಕಿರಾಣಿ ಅಂಗಡಿ ಒಂದು ಮಾಲೀಕರ ಪುರಾವೆ, ಅಂದರೆ ತಂದೆ ಅಥವಾ ತಾಯಿ ಕಿರಾಣಿ ಶಾಪ್ ನಡೆಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು, ಸೊ ಅವ್ರ ಹೆಸರಲ್ಲಿ ಏನಾದರೂ ಡಾಕ್ಯುಮೆಂಟ್ಸ್ಗಳಿರುತ್ತೆ ಅಲ್ವಾ, ಶಾಪದ್ದು ರಿಲೇಟೆಡ್ GST number ಕೂಡ ಇರುತ್ತೆ. ಸೊ ಆ ರೀತಿ ಏನಾದರೂ ಇದ್ದರೆ ಡಾಕ್ಯುಮೆಂಟ್, ಆ ಡಾಕ್ಯುಮೆಂಟ್ಗಳು ಕೂಡ ಬೇಕು. ಅದು ಇಲ್ಲಪ್ಪ ಅಂತಂದರೆ ರಿಜೆಕ್ಟ್ ಆಗುತ್ತೆ ಅಪ್ಲಿಕೇಶನ್, ಅದೇ ಮೇನ್ ಇರುವಂಥದ್ದು. ಓಕೆನಾ? ಆ್ಯಂಡ್ ಗುರುತಿನ ಪುರಾವೆ ಲೈಕ್ ಪ್ಯಾನ್ ಕಾರ್ಡ್ ಆಯಿತು, ಆಧಾರ್ ಕಾರ್ಡ್ ಆಯಿತು, ಅಥವಾ ನಿಮ್ಮದು ಡ್ರೈವಿಂಗ್ ಲೈಸೆನ್ಸ್ ಆಯಿತು, ಯಾವುದಾದ್ರೂ ಒಂದು ಬೇಕಾಗುತ್ತೆ. ಆಧಾರ್ ಕಾರ್ಡ್ ಅಥವಾ ನಿಮ್ಮದು ಪ್ಯಾನ್ ಕಾರ್ಡ್ ಆಗಿರ್ಬೋದು ಅಥವಾ ಡ್ರೈವಿಂಗ್ ಲೈಸೆನ್ಸ್ ಇದ್ದರೆ ಅದನ್ನು ಕೂಡ ಕೊಡ್ಬೋದು. ಸಂಬಂಧಪಟ್ಟ ಸರ್ಕಾರಿ ಪ್ರಾಧಿಕಾರದಿಂದ ನೀಡಲಾದಂತಹ ಯಾವುದಾದ್ರೂ ನೀವು ಇನ್ ಕೇಸ್ ಏನಾದರೂ ಹ್ಯಾಂಡಿಕ್ಯಾಪ್ಟ್ ಇದ್ದರೆ, ಸೊ ಹ್ಯಾಂಡಿಕ್ಯಾಪ್ಟದ್ದು ಒಂದು ಲೆಟರು ಅಥವಾ ಒಂದು ಏನಾದರೂ ನಿಮ್ಗೆ ಸರ್ಟಿಫಿಕೇಟ್ ಕೊಟ್ಟಿರ್ತಾರೆ, ಆ ಸರ್ಟಿಫಿಕೇಟ್ ಕೂಡ ನೀವು ಇಲ್ಲಿ ಕೊಡಬೇಕಾಗುತ್ತೆ. ಮತ್ತು ಅದರಲ್ಲೂ ಕೂಡ ಶೈಕ್ಷಣಿಕ ವರ್ಷದ ಶುಲ್ಕ ರಸೀದಿಗಳು, ನೀವು ಅಡ್ಮಿಷನ್ ತೊಗೊಂಡಿರ್ತೀರಲ್ವಾ ಆ ಟೈಮಲ್ಲಿರುವಂಥ ರಸೀಟ್ಗಳು ಏನಾದರೂ ಇದ್ದರೆ, ಇಲ್ಲ ಅಂತಂದರೆ ಕಾಲೇಜವ್ರಿಗೆ ಹೇಳಿ ಅವ್ರು ಕೊಡ್ತಾರೆ ನಿಮಗೆ ಒಂದು ಡೂಪ್ಲಿಕೇಟ್ ಕಾಪಿನ, ಸೊ ಅದನ್ನು ತೊಗೊಳ್ಳಿ. ಆ್ಯಂಡ್ ವಿದ್ಯಾರ್ಥಿಗಳು ಬ್ಯಾಂಕ್ ಪಾಸ್ಬುಕ್ ಬೇಕು, ಅಂದರೆ ನಿಮ್ಮ ಹೆಸರಲ್ಲಿ ಯಾವ ಮಕ್ಕಳು ಅಪ್ಲೈ ಮಾಡ್ತಾ ಇದ್ದಾರೆ ನೋಡಿ, ಅವ್ರ ಹೆಸರಲ್ಲಿ ಬ್ಯಾಂಕಲ್ಲಿ ಒಂದು ಅಕೌಂಟ್ ಇರಬೇಕು, ಅದು ಆ್ಯಕ್ಟಿವ್ ಇರಬೇಕು. ಆ ಬ್ಯಾಂಕ್ ಅಕೌಂಟ್ ಡೀಟೇಲ್ ಅವ್ರಿಗೆ ಕೊಡಬೇಕು, ಅದಕ್ಕೇ ದುಡ್ಡು ಬರುತ್ತೆ. ಓಕೆನಾ? ಸೊ ಇದು ಮೇನ್ ಇರುವಂಥದ್ದು. ಮತ್ತು ಕೊನೆಯ ದಿನಾಂಕ ಯಾವಾಗಿದೆ ಅಪ್ಲೈ ಮಾಡೋದಕ್ಕೆ ಅಂದರೆ 16ನೇ ತಾರೀಕು ಏಪ್ರಿಲು 2025, ಇದು ಕೊನೆಯ ಒಂದು ಇದನ್ನಂತ ಹೇಳ್ಬೋದು, ದಿನಾಂಕ ಅಂತ ಹೇಳ್ಬೋದು. ಸೊ ಇಲ್ಲಿ ನೀವೇನು ಮಾಡ್ಬೇಕಂತಂದರೆ ಮುಂದಿನ ತಿಂಗಳು ಏಪ್ರಿಲು 16ನೇ ತಾರೀಕಿನ ಮುಂಚೆನೇ ನೀವು ಇದನ್ನ ಅಪ್ಲೈ ಮಾಡಿ. ಸೊ ಮೇ ಬಿ ಅದು ಡೇಟು ಮುಂದುವರ್ಸ್ಕೊಂಡು ಹೋಗ್ಬೋದು ಅವರು, ಬಟ್ ಆದರೆ ಮೇ ಬಿ ಅದ್ರ ಒಳಗಡೆ ಕೂಡ ಇದನ್ನು ಕ್ಲೋಸ್ ಕೂಡ ಮಾಡ್ಬೋದು. ಸೊ ಇವಾಗ ಹೇಳಿದ್ದೀನಿ ಅಪ್ಲಿಕೇಶನ್ ಓಪನ್ ಇದೆ. ಅಪ್ಲಿಕೇಶನ್ ನಾನು ನಿಮಗೆಲ್ಲ ತೋರಿಸ್ಬಿಡ್ತೀನಿ, ಅಪ್ಲಿಕೇಶನ್ ಯಾವ ರೀತಿ ಇರುತ್ತೆ ನೋಡ್ಕೊಳ್ಳಿ. ಸೊ ಅದೇ ರೀತಿ ನೋಡ್ಕೊಂಬಿಟ್ಟು ಇಲ್ಲಿ ಅಪ್ಲೈನ ಮಾಡಿ. ಇಲ್ಲಿ ನಿಮಗೆ ನೋಡೋದಕ್ಕೆ ಸಿಗ್ತದೆ. ಇದರ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗ್ಬಿಟ್ಟು ಅದನ್ನು ಕ್ಲಿಕ್ ಮಾಡಿ ನಂತರ ಅಲ್ಲಿಂದ ಅಪ್ಲೈ ಮಾಡಿ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು ಅಬೌಟ್ ಅ ಪ್ರೋಗ್ರಾಮ್, ನಾನು ಹೇಳಿರುವಂಥ ಸ್ಕಾಲರ್ಶಿಪ್ ಡೀಟೇಲ್ ನಿಮಗೆ ನೋಡಬೇಕು, ಇನ್ನೊಂದು ಸ್ವಲ್ಪ ಓದಬೇಕು ಅಂತ ಅಂದ್ಕೊಂಡಿದ್ರೆ ಅಬೌಟ್ ಅ ಪ್ರೋಗ್ರಾಮ್ ಅಂತ ಇರುತ್ತೆ. ಇಲ್ಲಿ ಅಬೌಟ್ ಅ ಪ್ರೋಗ್ರಾಮ್ಗೆ ನೀವು ಕ್ಲಿಕ್ ಮಾಡಿದರೆ ಕಂಪ್ಲೀಟ್ ನಿಮಗೆ ಇಲ್ಲಿ ಮಾಹಿತಿ ನೋಡೋದಕ್ಕೆ ಸಿಗ್ತಾ ಇದೆ. ಓಕೆ, ಆ್ಯಂಡ್ ಅದರಲ್ಲೂ ಕೂಡ ಇಲ್ಲಿ ನೋಡಿ ಸ್ಕಾಲರ್ಶಿಪ್ ಅಂತ ಹೇಳಿ, ಸ್ಕಾಲರ್ಶಿಪ್ ಬಗ್ಗೆ ನೀವು ತಿಳ್ಕೊಬೇಕು ಅಂದರೆ ಸ್ಕಾಲರ್ಶಿಪ್ ಬಗ್ಗೆ ಕೂಡ ನಿಮಗೆ ಇಲ್ಲಿ ಸಂಪೂರ್ಣ ಮಾಹಿತಿ ಇದೆ. ಇಲ್ಲಿ ಇದು ಎಲಿಜಿಬಿಲಿಟಿ ಆಯಿತು, ಬೆನಿಫಿಟ್ಸ್ ಆಯಿತು, ಎಲ್ಲವೂ ಕೂಡ ಇದರಲ್ಲಿ ಒಂದು ಮಾಹಿತಿ ಇದೆ. ಇದನ್ನು ಒಂದು ಸಾರಿ ನೀವು ಓದ್ಕೊಳ್ಳಿ. ಓಕೆ, ಆ್ಯಂಡ್ ಇದರಲ್ಲೂ ಕೂಡ ಇಲ್ಲಿ ನೋಡಿ ಕಾಂಟ್ಯಾಕ್ಟ್ ಡೀಟೇಲ್ಸು, ಏನಾದರೂ ನೀವು ಅಪ್ಲೈ ಮಾಡೋಕೆ ಏನಾದರೂ ಸಮಸ್ಯೆ ಬಂದರೆ ಸೊ ಇಲ್ಲಿ ನಿಮಗೊಂದು ಇಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ, ಇಮೇಲ್ ಅಡ್ರೆಸ್ಗೆ ಮೇಲ್ ಮಾಡಿ. ಸೋಮವಾರದಿಂದ ಶುಕ್ರವಾರದ ಒಳಗಡೆ ಟೈಮಿಂಗ್ ಕೂಡ ಕೊಟ್ಟಿದ್ದಾರೆ ಅವರು, ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆ ಒಳಗಡೆ ನೀವು ಇದಕ್ಕೆ ಮೇಲ್ ಮಾಡ್ಬೋದು. ಮತ್ತು ನಂಬರ್ ಕೂಡ ಕೊಟ್ಟಿದ್ದಾರೆ, ನೀವು ಬೇಕು ಅಂದರೆ ನೀವು ಇಲ್ಲಿಂದ ಕ್ವೈರೀಸ್ನ ಇದು ಮಾಡ್ಬೋದು, ಸಾಲ್ವ್ ಮಾಡ್ಕೋಬೋದು. ಜಸ್ಟ್ ಇವಾಗ ಮತ್ತೆ ಬ್ಯಾಕ್ ಹೋಗೋಣ. ಓಕೆ, ಅಪ್ಲೈ ಮಾಡೋಂಥ ಪ್ರೋಸೆಸ್ ನೋಡೋಣ. ಇಲ್ಲಿ ನೋಡಿ ಅಪ್ಲೈ ನಾವು ಅಂತ ಇದೆ ಇಲ್ಲಿ. ಓಕೆ, ಸೊ ಇಲ್ಲಿ ಅಪ್ಲೈ ನಾವು ಅಂತ ನಾವು ಕ್ಲಿಕ್ ಮಾಡಿದಾಗ ಸಿಂಪ್ಲಿ ಏನು ಮಾಡುತ್ತೆ, ರಿಜಿಸ್ಟ್ರೇಷನ್ಗೆ ಈ ರೀತಿ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಇಲ್ಲಿ ಸೈನ್ ಇನ್ ವಿತ್ ಗೂಗಲ್ ಅಂತ ಇದೆ ಮೇಲ್ಗಡೆ ನೋಡಿ, ಅದರಲ್ಲಿ ಮೂಲಕ ಕೂಡ ನೀವು ಹೋಗ್ಬೋದು, ಅಪ್ಲೈ ಮಾಡ್ಬೋದು. ಅದಿಲ್ಲಂದರೆ ಮೊಬೈಲ್ ನಂಬರ್ ಹಾಕ್ಬಿಟ್ಟು ಮೊಬೈಲ್ ನಂಬರ್ಗೆ ಪಾಸ್ವರ್ಡ್ ಹಾಕ್ಬಿಟ್ಟು ಇಲ್ಲಿ ನೀವು ಇಲ್ಲಿ ಲಾಗಿನ್ ಮಾಡ್ಕೋಬೋದು. ಅಥವಾ ಇಮೇಲ್ ಅಡ್ರೆಸ್ ಕೂಡ ಇದೆ, ಮೂರು ಆಪ್ಷನ್ ಇದೆ. ಮೂರು ಆಪ್ಷನಲ್ಲಿ ನಿಮ್ಗೆ ಯಾವ್ದು ಅನುಕೂಲ ಆಗುತ್ತೋ ಅದನ್ನು ನೀವು ಮಾಡಿ. ನಾನು ಸೈನ್ ಇನ್ ವಿತ್ ಗೂಗಲ್ ಅಂತ ಇದೆ ಅಲ್ವಾ, ಇದಕ್ಕೆ ಸಿಂಪಲಾಗಿ ನಾವು ಇದಕ್ಕೆ ಹೋಗೋಣ. ನಂತರ ಇದರಲ್ಲಿರುವಂಥ ಒಂದು ಇಮೇಲ್ ಅಡ್ರೆಸ್ ಕೇಳುತ್ತದೆ, ಇಮೇಲ್ ಅಡ್ರೆಸ್ ಚೂಸ್ ಮಾಡಿದ್ದೀನಿ.
ನಂತರ ನಿಮಗೆ ಈ ರೀತಿ ನೋಡೋದಕ್ಕೆ ಸಿಗುತ್ತೆ. ಓಕೆ, ಸೊ ಇಲ್ಲಿ ನೀವೇನು ಮಾಡೋಕ್ಕಾಗಿಲ್ಲ, ಸಿಂಪಲ್ಲಾಗಿ ನೀವು ಇಲ್ಲಿ ಅಪ್ಲೈನ ಮಾಡ್ಬೋದು. ತುಂಬ ಈಸಿಯಾಗಿದೆ. ಆ್ಯಂಡ್ ಇವತ್ತೇ ಹೋಗ್ಬಿಟ್ಟು ಅಪ್ಲೈ ಮಾಡಿ. ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಏನೇ ಡೌಟ್ ಇದ್ದರೂ ನೀವು ನನಗೆ ಕಾಮೆಂಟ್ ಬಾಕ್ಸಲ್ಲಿ ಕೇಳ್ಬೋದು. ಓಕೆ, ತುಂಬ ಚೆನ್ನಾಗಿರುತ್ತೆ. ಮತ್ತು ಇದೇ ರೀತಿ ಏನು ಸ್ಕಾಲರ್ಶಿಪ್ ಇದ್ದರೆ ಹೇಳಿ ನಮಗೆ, ಅಥವಾ ಇಂಟರ್ನ್ಶಿಪ್ ಇದ್ದರೆ ಏನಾದರೂ ಹೇಳಿ ನಮಗೆ, ನೋಟಿಫಿಕೇಷನ್ ಬಂದರೆ ಅಂತ ಹೇಳಿದರೆ ಸೊ ಪ್ಲೀಸ್ ಕಾಮೆಂಟ್ ಮಾಡಿ. ಮ್ಯಾಕ್ಸಿಮಮ್ ಕಾಮೆಂಟ್ ಬಂದರೆ ಅದ್ರ ಬಗ್ಗೆ ನಾನು ಮಾಹಿತಿನ ಕೊಡ್ತೀನಿ. ಓಕೆ, ಸೊ I hope ಇದು ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ನಿಮ್ಮ ಅಭಿಪ್ರಾಯನ ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಮತ್ತು ಯಾವ ಊರಿಂದ ನಾನು ವೀಡಿಯೋಸ್ ನೋಡ್ತಾ ಇದ್ದೀರಿ, ನಿಮ್ಮ ಊರಿನ ಹೆಸರನ್ನ ಖಂಡಿತವಾಗ್ಲೂ ಮೆನ್ಷನ್ ಮಾಡಿ, ನನಗೂ ಕೂಡ ಖುಷಿಯಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ ಸ್ನೇಹಿತರೆ, ಅಲ್ಲಿವರೆಗೂ ನಮಸ್ಕಾರ.